ನಮಸ್ಕಾರ ಸ್ನೇಹಿತರೆ, welcome back to Kushi vlogs. So ಇವತ್ತು ನಾನು ಅನಘ ಸ್ಕೂಲಿಗೆ ಹೊರಡುವಾಗಿಂದ ಬರೋವರೆಗೆ ನನ್ನ ದಿನಚರಿ ಹೇಗಿರುತ್ತೆ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಇವಾಗ ತಾನೇ ತಿಂಡಿ ಎಲ್ಲ ತಿಂದಾಯಿತು. ಬೆಳಗ್ಗೆ ಸುಮಾರು ಎಂಟೂವರೆ ಆಗಿತ್ತು. ನಾನಿವಾಗ ಅವಳಿಗೆ ಸ್ನ್ಯಾಕ್ಸ್ ಬಾಕ್ಸ್ ಹಾಕ್ತಾ ಇದ್ದೀನಿ. ಸುಮಾರಷ್ಟು ಜನರು ಹೇಳ್ತಾ ಇದ್ರು, ನೀವು ಹೇಗೆ ಸ್ನ್ಯಾಕ್ಸ್ ಬಾಕ್ಸ್ ಹಾಕ್ತೀರಾ, ಏನು ಹಾಕ್ತೀರಾ, ಅದೊಂದು ವೀಡಿಯೋ ಮಾಡಿ ಅಂತ. ಹಾಗಾಗಿ ನಾನು ಸದ್ಯಕ್ಕೆ ಬರೀ ಫ್ರೂಟ್ಸ್ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಪಿಯರ್ಸ್ ಕಟ್ ಮಾಡಿ ಹಾಕ್ತೆ, ಹಾಗೆ ಇವಾಗ ಆರೆಂಜ್ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಸದ್ಯಕ್ಕೆ ಅವಳು ಆರೆಂಜೇ ಹಾಕುವಮ್ಮ, ಆರೆಂಜೇ ಚೆನ್ನಾಗಾಗುತ್ತೆ ಅಂತ ಹೇಳ್ತಾಳೆ. ಸೊ ನಾನು ಅಂದ್ಕೊಳ್ತೀನಿ ಒಂದೊಂದು ದಿನ ಒಂದೊಂದು ಹಣ್ಣು ಹಾಕೋಣ ಅಂತ. ಬಟ್ ಮಕ್ಕಳು ಯಾವ್ದು ಇಷ್ಟಪಟ್ಟು ತಿಂತಾರೋ ಅದನ್ನೇ ನಾವು ಹಾಕಬೇಕಾಗತ್ತೆ. ನಾನು ಕೇಳ್ತೀನಿ ಇವತ್ತು ಯಾವ ಹಣ್ಣು ಹಾಕೋದು ಮಗ ಅಂತ. ಅವಳು ಹೇಳಿದ ಹಣ್ಣನ್ನು ಹಾಕ್ತೀನಿ. ಇವತ್ತು ಆರೆಂಜೇ ಹಾಕು ಅಂತ ಹೇಳಿದ್ಲು. ಸೊ ಆರೆಂಜ್ ಸಿಪ್ಪೆಲ್ಲ ತೆಕ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಹಾಗೆ ಆರೆಂಜ್ ನಾನು ಸಿಪ್ಪೆಲ್ಲ ತೆಗೆದು ಪೂರ್ತಿ ವೈಟ್ಗಿರೋದನ್ನು ಕೂಡ ತೆ ಚೆನ್ನಾಗಿ ತೆಗೆದು ಸಿಪ್ಪೆಯನ್ನು ಅದಾದಮೇಲೆ ಈ ಥರ ರೌಂಡ್ಗೆ ಕಟ್ ಮಾಡ್ತಾ ಇದ್ದೀನಿ. ಆರೆಂಜು ತುಂಬಾ ಮೆತ್ತಗಿರುತ್ತೆ, ಸ್ವಲ್ಪ ನೀ ಅಂದರೆ ಜ್ಯೂಸ್ ಬೇಗ ಬಿಟ್ಕೊಂಡ್ಬಿಡುತ್ತೆ. ಹಾಗೆ ಏನು ಸಿಹಿಯಾಗೂ ಇತ್ತು, ಸಿಹಿಯಾಗಿರುತ್ತೆ ಈ ಥರದ್ದು ಆರೆಂಜು. ಅವಳಿಗೆ ಇಷ್ಟ ಆಗಿ ಆಗುತ್ತೆ ಅಂತೇಳಿ ಹಾಕ್ತಾಯಿದ್ದೀನಿ ಅಷ್ಟೇ. ಇಲ್ಲ ಅಂದರೆ ನೀರಾಗ್ಬಿಡುತ್ತೆ, ಜ್ಯೂಸ್ ಬಿಟ್ಕೊಂಡ್ಬಿಡುತ್ತೆ ಅಂತ ಹೇಳಿ ಕೊಡೋದಕ್ಕೆ ಅಷ್ಟೊಂದು ಏನು ಇಷ್ಟ ಆಗೋದಿಲ್ಲ. ಮತ್ತು ಒಂದೊಂದು ಸಲ ಒಂದೊಂದು ಫ್ರೂಟ್ಸನ್ನು ಮಕ್ಕಳು ಇಷ್ಟಪಡ್ತಾರೆ. ಒಂದು ಎರಡು ದಿನ ಇದು ತಿಂದರೆ ಮತ್ತು ಮೂರನೇ ದಿನಕ್ಕೆ ಇಷ್ಟ ಆಗೋದಿಲ್ಲ ಆ ಥರ. ಸೊ ಈ ಥರ ಕಟ್ ಮಾಡಿ ಮಧ್ಯದಲ್ಲೂ ಕೂಡ ಕಟ್ ಮಾಡ್ತಾಯಿದ್ದೀನಿ. ಹಿಂಗೆ ಕಟ್ ಮಾಡಿಕೊಟ್ರೆ ಅವರಿಗೆ ತಿನ್ನೋದಕ್ಕೆ ತುಂಬಾ ಸುಲಭ ಆಗುತ್ತೆ. ಸೊ ಸಾಕಷ್ಟು ಜನ ಕೇಳ್ತಾ ಇದ್ರು ಸ್ನ್ಯಾಕ್ಸ್ ಏನು ಹಾಕ್ತೀರಾ ಅಂತ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನನಗೂ ಕೂಡ ಅಷ್ಟೊಂದೇನು ಐಡಿಯಾ ಇಲ್ಲ. ಐಡಿಯಾ ಇಲ್ಲ ಅನ್ನೋದಕ್ಕಿಂತ ನಮ್ಮ ಮಕ್ಕಳು ಏನು ತಿಂತಾರೆ ಅನ್ ಅನ್ನೋದನ್ನೇ ನಾವು ಹಾಕಬೇಕಾಗತ್ತೆ. ಸೊ ಬೇರೆ ಬೇರೆ ಥರದ್ದು ಏನಾದರೂ ಹೊಸ ಹೊಸ ಥರದ್ದು ಮಾಡಿ ಕೊಟ್ಟರೆ ತಿನ್ನೋದೇ ಇಲ್ಲ. ಹಾಗಾಗಿ ಸದ್ಯಕ್ಕೆ ಅವ್ರಿಗೆ ಏನು ಇಷ್ಟನೋ ಅಷ್ಟೇ ಹಾಕ್ತಾಯಿದ್ದೀನಿ. ಸೊ ಆರೆಂಜು, ಪಿಯರ್ಸು ಮತ್ತು ಒಂದು ಸ್ವಲ್ಪ ಒಂದೆರಡು ಖರ್ಜೂರ, ಹಾಗೆ ಒಂದು ಸ್ವಲ್ಪ ಒಣ ದ್ರಾಕ್ಷಿ ಹಾಕಿದ್ದೀನಿ. ಹಾಗೆ ಒಂದೆರಡು ಗೋಡಂಬಿ ಚೂರು ಚೂರು ಮಾಡಿ ಹಾಕಿರೋದು. ಇಷ್ಟು ಅವಳ ಸ್ನ್ಯಾಕ್ಸ್ ಬಾಕ್ಸ್ಗೆ ಹಾಕಿರೋದು. ಅವಳಿಗೆ ತೋರಿಸ್ತಾ ಇದ್ದೀನಿ, ಮಗ ಇಷ್ಟು ಹಾಕಿದ್ದೀನಿ, ಇದನ್ನು ಖಾಲಿ ಮಾಡ್ಕೊಂಬರ್ಬೇಕು ಅಂತ. ಅಂದರೆ ಹೆಚ್ಚಾದರೆ ಪರವಾಗಿಲ್ಲ, ಅಷ್ಟೊಂದೇನು ಫೋರ್ಸ್ ಮಾಡೋದಿಲ್ಲ, ಎಷ್ಟಾಗುತ್ತೋ ಅಷ್ಟು ತಿನ್ನು ಅಂತ ಹೇಳಿ ಕಳಿಸ್ತೀನಿ. ಸೊ ಅದಾದಮೇಲೆ ಇವಾಗ ಅವಳಿಗೆ ಕಲರ್ ಡ್ರೆಸ್ ದಿನ, ಇದು ಫ್ರೈಡೇ, ಶುಕ್ರವಾರ ದಿನ ನಾನು ಬ್ಲಾಗ್ ಮಾಡಿರೋದು. ಶುಕ್ರವಾರ ಅವರಿಗೆ ಕಲರ್ ಡ್ರೆಸ್ ಇರುತ್ತೆ. ಸೊ ಹಾಗಾಗಿ ಹೊಸ ಡ್ರೆಸ್ ಹಾಕಿದ್ದಾಯ್ತು ಅವಳಿಗೆ. ಅವಳೇ ಈ ಡ್ರೆಸ್ ಹಾಕು ಅಂತ ಹೇಳಿದ್ಲು. ಅವಳಿಗೆ ಇಷ್ಟ ಹಾಕೋ ಡ್ರೆಸ್ ಹಾಕಿದ್ರೆ ಅವಳು ಖುಷಿ ಖುಷಿಯಾಗಿ ಹೋಗ್ತಾಳೆ. ಸೊ ನಿನ್ನೆ ಇವರೊಬ್ಬರು ಕೇಳ್ತಾ ಇದ್ರು, ಅನಘ ಇವಾಗ ಸ್ಕೂಲಲ್ಲಿ ಅಳ್ತಾಳ ಹೇಗೆ ಅಂತ.
ಅವಳು ಹೋಗುವಾಗ ಅಂದರೆ ಮನೆಯಿಂದೆಲ್ಲ ಖುಷಿ ಖುಷಿಯಾಗಿ ಹೋಗ್ತಾಳೆ. ಅಲ್ಲಿ ಸ್ಕೂಲ್ ಎಂಟ್ರಿ ಆಗುವಾಗ ಅಮ್ಮ ಬಾಯ್ ಅಂತ ಹೇಳುವಾಗ ಅವಳಿಗೆ ತುಂಬ ಅಳು ಬರುತ್ತೆ. ಅವಾಗ ಸ್ವಲ್ಪ ಅಳ್ತಾ ಅಳ್ತಾ ಬಾಯ್ ಅಮ್ಮ ಬಾಯ್ ಅಮ್ಮ ಅಂತ ಅಳ್ತಾ ಹೇಳ್ತಾಳೆ. ಸೊ ಆಮೇಲೆ ಒಳಗಡೆ ಹೋದ್ಮೇಲೆ ಎಲ್ಲ ಮಕ್ಕಳೆಲ್ಲ ಸಿಕ್ಕಿದ್ಮೇಲೆ ಸರಿ ಆಗ್ತಾಳಂತೆ. ಸೊ ಹಾಗೆ ಹೇಳಿದ್ದಾರೆ ಮ್ಯಾಮು, ಅವಳು ಆಮೇಲೆ ಆಟ ಆಡ್ತಾಳೆ, ಏನು ತೊಂದರೆ ಇಲ್ಲ. ಫಸ್ಟು ಒಂದು ಸಲ ಹಾಗಾಗುತ್ತೆ, ಎಲ್ಲ ಮಕ್ಕಳು ಕೂಡ ಒಂದು ಐದರಿಂದ ಹತ್ತು ನಿಮಿಷ ಸ್ವಲ್ಪ ಡಲ್ ಇರ್ತಾರೆ, ಆಮೇಲೆಲ್ಲ ಸರಿ ಹೋಗುತ್ತೆ ಅಂತ ಹೇಳಿದರು. ಸೊ ಇವಳು ಕೂಡ ಹಾಗೇನೆ, ಇನ್ನು ಕೂಡ ಬೆಳಗ್ಗೆ ಹೋಗುವಾಗ ಅಲ್ಲೇನು ಸ್ಕೂಲಲ್ಲಿ ಎಂಟ್ರಿ ಆಗ್ತಾರಲ್ಲ, ಒಳಗಡೆ ಹೋಗುವಾಗ ಅಮ್ಮ ಬಾಯ್ ಅಂತ ಹೇಳುವಾಗ ಸ್ವಲ್ಪ ಅಳು ಬರುತ್ತೆ ಅವಳಿಗೆ. ಸೊ ಆವಾಗ ನನಗೂ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಆಮೇಲೆ ಸುಮ್ಮನೆ ಇರ್ತಾಳೆ, ಒಂದು ಸ್ವಲ್ಪ ಅದು ಮಾಮೂಲು ಅಂತ ಅಂದ್ಕೊಂಡು ಸಮಾಧಾನ ಮಾಡಿಕೊಂಡು ಬರ್ತೀನಿ. ಸದ್ಯಕ್ಕೆ ಅವಳಿಗೆ ಎರಡು ಜಡೆ ಹಾಕ್ಬೇಕಂತೆ, ಅಮ್ಮ ಎರಡು ಜಡೆ ಹಾಕು ಅಂತ ಹೇಳ್ತಾ ಇದ್ಲು. ಸೊ ಎರಡು ಜುಟ್ಟ ಕಟ್ಟಿದ್ದಾಯ್ತು ಅವಳಿಗೆ. ಅದು ಮಕ್ಕಳಲ್ಲಿ ಸುಮಾರು ಜನ ಎರಡು ಜುಟ್ಟ ಹಾಕ್ಕೊಂಬರ್ತಾರಲ್ಲ, ಅದನ್ನು ನೋಡಿಕೊಂಡು ತನಗೂ ಕೂಡ ಹಾಕ್ಕೋಬೇಕು ಅಂತ ಅವಳಿಗೆ. ಸೊ ಅಪ್ಪಂಗೆ ಬಾಯ್ ಮಾಡ್ತಾ ಇದ್ದಾಳೆ. ಅಪ್ಪ ಹಾಗೆ ಆಫೀಸಿಗೆ ಹೋಗ್ತಾರೆ ಅಂತ ಗೊತ್ತು ಅವಳಿಗೆ, ಅಮ್ಮ ಮಾತ್ರ ಗೇಟ್ ಹತ್ರ ನಿಂತ್ಕೊಂಡಿರ್ತಾರೆ ಅಂತ ಅಂದ್ಕೊಂಡಿದ್ದಾಳೆ ಅವಳು. ನಾನು ಅಲ್ಲೇ ಸೆಕ್ಯೂರಿಟಿ ಅಂಕಲ್ ಹತ್ರ ನಿಂತ್ಕೊಂಡಿರ್ತೀನಿ, ನೀನು ಹೋಗು ಅಂತ ಹೇಳ್ತೀನಿ ನಾನು. ಸೊ ಆ ಥರ ಅಮ್ಮ ಅಲ್ಲೇ ಇರ್ತಾಳೆ ಅನ್ನೋ ಧೈರ್ಯದಿಂದ ಅವಳು ಒಳಗಡೆ ಹೋಗ್ತಾಳೆ. ಸೊ ರೆಡಿಯಾಗಿ ಇವಾಗ ಸುಮಾರು ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಅಂದರೆ ಒಂಬತ್ತು ಗಂಟೆಗೆ ಸ್ಕೂಲ್ ಸ್ಟಾರ್ಟು. ಸೊ ಅಷ್ಟೊತ್ತಿಗೆ ಒಂದು ಹದಿನೈದು ನಿಮಿಷ ಮುಂಚೆ, ಒಂದೊಂದು ದಿನ ಲೇಟ್ ಆಗಿಬಿಡುತ್ತೆ, ಒಂದು ಐದು ನಿಮಿಷ ಇದ್ದಾಗ ಹೋಗ್ತೀವಿ. ಸೊ ಬೈಕಲ್ಲಿ ಹೋಗೋದಾದ್ರೆ ಸ್ವಲ್ಪ ಬೇಗ ಹೋಗ್ಬೋದು, ನಡ್ಕೊಂಡು ಹೋಗೋದಾದ್ರೆ ಸ್ವಲ್ಪ ಟೈಮ್ ಬೇಕು. ಹಾಗೆ ದೇವ್ರಿಗೆ ನಮಸ್ಕಾರ ಮಾಡಿದ್ದಾಯಿತು. ಹಾಗೆ ಅವಳಿಗೆ ಒಂದು ವಿಭೂತಿನೋ ಅಥವಾ ದೇವರ ಇದು ಕುಂಕುಮನೋ ಏನೋ ಅಂತ ಇಡಿಸಿ ಹಾಗೆ ಕಳಿಸ್ತೀನಿ. ಅವಳು ನಮಸ್ಕಾರ ಮಾಡಿ ಹೋಗ್ತಾಳೆ. ನಾನಿವಾಗ ಕಳಿಸಿ ವಾಪಸ್ ಬಂದಿದ್ದಾಯ್ತು. ಇವಾಗ ಮನೆಗೆ ಬಂದು ತಲುಪೋಷ್ಟೊತ್ತಿಗೆ ಸುಮಾರು ಒಂಬತ್ತು ಹತ್ತು ಅಥವಾ ಒಂಬತ್ತು ಕಾಲು ಹಿಂಗಾಗಿರುತ್ತೆ, ನಡ್ಕೊಂಡು ಬರ್ತೀನಲ್ವ. ಸೊ ಅಷ್ಟೊತ್ತಿಗೆ ಮನೆಯೆಲ್ಲ ಗೊತ್ತಲ್ಲ ಹೆಂಗಾಗಿರುತ್ತೆ ಅಂತ, ಎಲ್ಲ ಮೆಸ್ಸಿಯಾಗಿರುತ್ತೆ. ಸೊ ಎಲ್ಲ ಒಂದ್ಸಲ ಎತ್ತಿಟ್ಕೊಂಡು ಬೇರೆ ಕೆಲಸ ಮಾಡೋಣ ಅಂತ ಅಂದ್ಕೊಂಡೆ. ಮೊದಲು ಬೆಳಗ್ಗೆನೇ ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಳ್ತಾ ಇದ್ದೆ, ಬಟ್ ಇವಾಗ ಹಂಗಾಗಲ್ಲ, ಬೇರೆ ಕೆಲಸನೇ ಗಡಿಬಿಡಿ ಆಗೋದ್ರಿಂದ ಹೆಂಗೋ ಆಮೇಲೆ ಟೈಮ್ ಇರುತ್ತಲ್ಲ ಒಂಬತ್ತು ಗಂಟೆ ಮೇಲೆ ಅಂಥೇಳಿ ನಾನು ಹಾಗೆ ಬಿಟ್ಬಿಟ್ಟು ಹೋಗ್ತೀನಿ. ಇವಾಗೆಲ್ಲ ಒಂದ್ಸಲ ಎತ್ತಿಟ್ಕೊಂಡು ನಂತರ ನನಗೆ ಯೂಟ್ಯೂಬ್ ಕೆಲಸ ಕೂಡ ಇತ್ತು, ಯೂಟ್ಯೂಬ್ ವಾಯ್ಸ್ ಓವರ್ ಮಾಡೋದಿತ್ತು. ನಿನ್ನೆ ವ್ಲಾಗ್ ಹಾಕಿದ್ದೆ ಅಲ್ವಾ, ಅದೇ ವೀಡಿಯೋಕ್ಕೆ ವಾಯ್ಸ್ ಓವರ್ ಮಾಡಿದೆ ಮಾಡೋದಿತ್ತು ಅಂತ ಶುರು ಮಾಡ್ತಾಯಿದ್ದೀನಿ. ಸೊ ಹೀಗೆ ಬೆಳಗ್ಗೆ ನನ್ನ ಒಂದು ಏನು ಕೆಲಸ ಇದೆಯೋ ಅದನ್ನು ಆರಾಮಾಗಿ ಮಾಡ್ಕೋಬೋದು, ಬೇಗ ಬೇಗ ಕೂಡ ಮುಗಿಯುತ್ತೆ, ಯಾವುದೇ ಡಿಸ್ಟರ್ಬ್ ಇರಲ್ವಲ್ಲ, ಹಾಗಾಗಿ ಬೇಗ ಬೇಗ ಮುಗಿಸ್ಕೊಳ್ತೀನಿ. ಹಾಗೆ ಯಾವುದೇ ಒಂದು ಕೆಲಸ ಶುರು ಮಾಡುವಾಗ, ಅಂದರೆ ಇವಾಗ ನಾನು ಎಡಿಟಿಂಗ್ ಮಾಡ್ತಾಯಿದ್ದೀನಿ, ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ ಅಂದರೂ ಕೂಡ ಅಲ್ಲೊಂದು ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ಇವಾಗ ಒಂದು ಕೆಲಸ ಶುರು ಮಾಡ್ತಾಯಿದ್ದೀನಿ,
ಇದನ್ನು ಸರಿಯಾಗಿ ಮಾಡುವಂಥ ಸಾಮರ್ಥ್ಯ ನನಗೆ ನೀಡು ಅಂತ ಕೇಳಿಕೊಂಡು ಮಾಡೋದ್ರಿಂದ ನಮ್ಗೆ ಎಷ್ಟೋ ಒಂಥರ ಬೇಗ ಬೇಗ ಕೆಲಸ ಮುಗಿಯೋದಿರ್ಬೋದು, ಹೆಚ್ಚು ಯಶಸ್ಸು ಸಿಗೋದಿರ್ಬೋದು, ಏನೋ ಒಂಥರ ನೆಮ್ಮದಿ ಸಿಗ್ತಾ ಹೋಗುತ್ತೆ. ಸೊ ಈ ಥರದ್ದೆಲ್ಲ ಸಣ್ಣ ಪುಟ್ಟ ಬದಲಾವಣೆಗಳನ್ನು ನಾನು ನನ್ನ ಜೀವನದಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಅದನ್ನು ನಿಮ್ಮ ಜೊತೆನೂ ಕೂಡ ಹಂಚ್ಕೊಳ್ತಾ ಇದ್ದೀನಿ. ಯಾರಿಗಾದ್ರೂ ಮತ್ತೆ ನನ್ನ ಥರನೇ ಇಂಟ್ರೆಸ್ಟು ಆ ಥರದ ಬದಲಾವಣೆಗಳನ್ನು ಮಾಡ್ಕೋಬೇಕು ಅಂತ ಅಂದ್ಕೊಂಡ್ರೆ ನಾನು ಹೇಳಿದ್ದಕ್ಕೂ ಒಂದು ಸಾರ್ಥಕ ಆಗುತ್ತೆ. ಹಾಗಾಗಿ ಸೊ ಅದಾದಮೇಲೆ ನಾನು ತಲೆಗೊಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಹೇರ್ ಕೇರು ನಾವು ವೀಕೆಂಡಲ್ಲಿರ್ಬೋದು, ಒಂದೆರಡು ದಿ ವಾರದಲ್ಲಿ ಒಂದು ಎರಡು ದಿನ ಎಣ್ಣೆ ಹಚ್ಚಿ ಸ್ನಾನ ಮಾಡೋದಿರ್ಬೋದು, ಇದರಿಂದ ಹೇರ್ ಫಾಲ್ ಕೂಡ ಕಂಟ್ರೋಲ್ ಆಗುತ್ತೆ ಮತ್ತು ತಲೆ ತಣ್ಣಗಿರುತ್ತೆ. ಬೇರೆ ಯಾವ ಎಣ್ಣೆ ಹಾಕ್ತಾ ಇಲ್ಲ, ಜಸ್ಟ್ ತೆಂಗಿನ ಎಣ್ಣೆ ತಲೆಗೆ ಪೂರ್ತಿಯಾಗಿ ಹಚ್ಕೊಳ್ತಾ ಇದ್ದೀನಿ. ಆನಂತರ ಸ್ನಾನ ಮಾಡಬೇಕಿತ್ತು. ನನಗೆ ವ್ಯೂವರ್ ಒಬ್ಬರು ಹೇಳ್ತಾ ಇದ್ರು, ಹೇರ್ ಕೇರ್ ರುಟೀನ್ ತೋರಿಸಿ, ಹೇರ್ ಚೆನ್ನಾಗಿ ಗ್ರೋತ್ ಆಗಿದೆ ಇವಾಗ ನಿಮ್ಮದು ಅಂತ. ಇಷ್ಟೇ ಎಣ್ಣೆ ಹಚ್ಚೋದಿರ್ಬೋದು, ಹೇರ್ ಪ್ಯಾಕು ಮನೆಯಲ್ಲೇ ಸಿಗೋ ಪದಾರ್ಥಗಳನ್ನು ಬಳಸ್ಕೊಂಡು ಹೇರ್ ಪ್ಯಾಕ್ ಮಾಡೋದಿರ್ಬೋದು, ಹೀಗೆ ಮಾಡಿಕೊಂಡು ಒಂದು ಸ್ವಲ್ಪ ನನಗೆ ಇಂಪ್ರೂವ್ ಅಂತೂ ಖಂಡಿತವಾಗ್ಲೂ ಆಗಿದೆ. ಹಾಗಂತ ತುಂಬ ದಪ್ಪ ಏನು ಆಗಿ ಕೂದಲು ಬೆಳೆದಿಲ್ಲ, ಆದರೂ ಓಕೆ, ಮೊದಲಿನ ಥರ ಇವಾಗಂತೂ ಇಲ್ಲ, ಸ್ವಲ್ಪ ಇಂಪ್ರೂವ್ಮೆಂಟ್ ಇದೆ. ಸೊ ಹೇಗೆ ನಾವು ಹೇರ್ ಕೇರ್ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ಏನು ಇದು ಇಂಪ್ರೂವ್ಮೆಂಟ್ ಆಗುತ್ತೆ. ಬಟ್ ಒಂದು ಸಲ ಎರಡು ಸಲ ಮಾಡಿ ಇದು ಆಗೋಗೋ ಕೆಲಸ ಅಲ್ಲ ಅಂತೇಳಿ ಬಿಟ್ಟು ಬಿಟ್ಟರೆ ಅದು ಮತ್ತು ಹೇರ್ ಫಾಲ್ ಜಾಸ್ತಿನೇ ಆಗುತ್ತೆ ಹೊರತು ಇಂಪ್ರೂವ್ಮೆಂಟ್ ಆಗೋದಿಲ್ಲ. ಸೊ ಅದಾದಮೇಲೆ ಒಂದಷ್ಟು ಕೈಯಲ್ಲಿ ವಾಶ್ ಮಾಡೋ ಬಟ್ಟೆಗಳಿತ್ತು. ಅನಗಂದು ಸ್ಕೂಲ್ ಯೂನಿಫಾರ್ಮ್ ಎಲ್ಲ ನಾನು ಹಾಗೆ ಹ್ಯಾಂಡ್ ವಾಶ್ ಮಾಡ್ತೀನಿ, ಅದನ್ನೆಲ್ಲ ವಾಶ್ ಮಾಡ್ಕೊಂಬಂದೆ. ಶುಕ್ರವಾರ ದಿನ ಇದನ್ನೆಲ್ಲ ಮುಗಿಸ್ಕೊಂಬಿಟ್ರೆ ಶನಿವಾರ ಭಾನುವಾರ ಫ್ರೀಯಾಗಿರ್ತೀವಿ. ಫ್ರೀ ಅಂದರೆ ಬೇರೆ ಕೆಲಸ ಇರುತ್ತೆ, ಆದರೂ ಕೂಡ ಈ ಯೂನಿಫಾರ್ಮ್ ಎಲ್ಲ ಕ್ಲೀನಾಗಿ ಇಟ್ಕೊಂಬಿಟ್ರೆ ಮತ್ತು ನೆಕ್ಸ್ಟ್ ವೀಕಿಗೆ ಅದು ರೆಡಿ ಆಗಿದೆ ಅಂತಲೇ ಅರ್ಥ. ಸೊ ಚೆನ್ನಾಗಿ ಬಿಸಿಲು ಕೂಡ ಇತ್ತು, ಹಂಗಾಗಿ ಹ್ಯಾಂಡ್ ವಾಶ್ ಬಟ್ಟೆಗಳಿಗೆ ಸ್ವಲ್ಪ ಜಾಸ್ತಿ ಬಿಸಿಲು ಬೇಕಾಗುತ್ತೆ, ಇಲ್ಲಾಂದರೆ ಒಣಗೋದಿಲ್ಲ. ಹಾಗಾಗಿ ಎಲ್ಲ ಒಣಗಿಸ್ತಾ ಇದ್ದೀನಿ. ಮತ್ತು ಮೊದಲೇ ಒಂದು ಟ್ರಿಪ್ಪು ನಾನು ವಾಷಿಂಗ್ ಮಿಷಿನಲ್ಲಿ ಈ ಬೆಡ್ಶೀಟು ಅದೆಲ್ಲ ವಾಶ್ ಮಾಡಿದ್ದೆ, ಅದು ಇವಾಗಲೇ ಒಣಗೋಗ್ಬಿಟ್ಟಿದೆ. ಸುಮಾರು ಹತ್ತು ಗಂಟೆ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಅಷ್ಟೊತ್ತಿಗಾಗ್ಲೇ ಎಲ್ಲ ಚೆನ್ನಾಗಿ ಒಣಗಿರುತ್ತೆ. Because ನಿನ್ನೆ ತುಂಬಾ ಬಿಸಿಲಿತ್ತು. ಹಾಗೆ ಮಧ್ಯಾಹ್ನ ಮೇಲೆ ಆಗ್ತಾ ಆಗ್ತಾ ಉಲ್ಟಾಗುತ್ತೆ ವೆದರು, ಫುಲ್ ಮೋಡ ಆಗಿ ಮಳೆ ಬರೋ ಥರ. ಮಳೆ ಏನು ಒಂದು ನಿಮಿಷ ಎರಡು ನಿಮಿಷ ಅಷ್ಟೇ, ಮೋಡ ಆಗಿ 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 ಒಂದು ಎರಡು ಮೂರು ನಿಮಿಷ ಮಳೆ ಬರ್ತಾ ಇದೆ ಅಷ್ಟೇ. ಚೆನ್ನಾಗಿ ಮಳೆ ಹೊಡೆಯುತ್ತೆ ಅಂತ ಅಂದ್ಕೊಂಡ್ರೆ ಇಲ್ಲ. ಬಟ್ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂದರೆ ಎಲ್ಲ ಕಡೆ ಮುಳುಗೋಗ್ಬಿಡ್ತೀವಿ ಅಷ್ಟೇ, ಎಲ್ಲ ರೋಡು ನೀರೆಲ್ಲ ತುಂಬಿಕೊಂಡು ಪರದಾಟ ಮಾಡಬೇಕಾಗುತ್ತೆ. ಸೊ ಹಾಗೆ ಇವಾಗ ಬಟ್ಟೆನೆಲ್ಲ ತೆಕ್ಕೊಂಡು ಕೆಳಗಡೆ ಹೋಗಿ ಮತ್ತಷ್ಟು ಕೆಲಸಗಳಿದೆ, ಏನು ಪಾತ್ರೆ ತೊಳೆಯೋದಿರ್ಬೋದು, ಕ್ಲೀನಿಂಗು ಅದನ್ನೆಲ್ಲ ಮುಗಿಸ್ಕೊಳ್ತೀನಿ. ಒಂದು ಸ್ವಲ್ಪನೂ ಒಂದು ಸ್ವಲ್ಪನೂ ಸಮಯನ ಹಾಳು ಮಾಡದೆ ಎಲ್ಲ ಪೂರ್ತಿಯಾಗಿ ಬಳಸ್ಕೊಳ್ತಾ ಇದ್ದೀನಿ. ಮನೆ ಕೆಲಸಕ್ಕಿರ್ಬೋದು, ನನ್ನ ಯೂಟ್ಯೂಬ್ ಕೆಲಸಕ್ಕಿರ್ಬೋದು, ಎಲ್ಲದಕ್ಕೂ ಕೂಡ ಎಲ್ಲ ಸಮಯನ ವ್ಯರ್ಥ ಮಾಡದೆ ಬಳಸ್ಕೊಳ್ತಾ ಇದ್ದೀನಿ.
ಹಾಗೆ ಇವಾಗ ಬೇಗ ಬೇಗ ಕ್ಲೀನಿಂಗ್ ಕೆಲಸ, ಪಾತ್ರೆ ತೊಳೆಯೋದು ಎಲ್ಲನೂ ಮುಗಿಸ್ಕೊಂಡ್ಬಿಡ್ತೀನಿ. ಹಾಗೆ ಶುಕ್ರವಾರ ದಿನ ತಲೆ ಸ್ನಾನ ಆದಮೇಲೆ ಮತ್ತೆ ದೇವ್ರಿಗೆ ದೀಪ ಹಚ್ಚಿ ಕೈ ಮುಗಿತಾ ಇದ್ದೀನಿ. ಇನ್ನೇನು ಹನ್ನೆರಡೂವರೆಗೆ ಸ್ಕೂಲಿಗೆ ಹೋಗಬೇಕು, ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಿದೆ. ಸೊ ದೇವರಲ್ಲಿ ಪ್ರಾರ್ಥನೆ ಮಾಡುವಾಗ ನಮಗೋಸ್ಕರ ಇರ್ಬೋದು, ಬೇರೆಯವ್ರಿಗೋಸ್ಕರ ಇರ್ಬೋದು, ಎಲ್ರಿಗೂ ಒಳ್ಳೇದಾಗಲಿ, ಸರ್ವೇ ಜನಾಃ ಸುಖಿನೋ ಭವಂತು ಅನ್ನೋದೊಂದು ನಮ್ಮ ಮನಸ್ಸಿನಲ್ಲಿ ಇದ್ದರೆ ಖಂಡಿತವಾಗ್ಲೂ ನಮಗೂ ನೆಮ್ಮದಿ ಸಿಗುತ್ತೆ. ಬೇರೆಯವ್ರ ಬಗ್ಗೆ ನಾವು ಯಾವುದೇ ನೆಗೆಟಿವ್ ಥಾಟ್ಸ್ ಬರೋದೇ ಇಲ್ಲ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀವಲ್ಲ. ಹಾಗಾಗಿ ಇದೆಲ್ಲ ಚಿಕ್ಕ ಪುಟ್ಟ ಪ್ರಾರ್ಥನೆ ನಮ್ಮ ಜೀವನವನ್ನು ತುಂಬಾ ಬದಲಾವಣೆ ಮಾಡುತ್ತೆ. ಹಾಗೆ ನಾನು ಮೊನ್ನೆ ಗ್ರೀನ್ ತಂಬಳಿ ಮಾಡಿದಾಗ ಹೇಗೆ ಮಾಡೋದು ತೋರಿಸಿ ಅಂತ ಇವರೊಬ್ಬರು ಹೇಳಿದರು. ಕ್ವಿಕ್ಕಾಗಿ ತೋರಿಸ್ತೀನಿ. ಒಂದು ಸ್ವಲ್ಪ ತೆಂಗಿನ ತುರಿ, ಹಾಗೆ ನಾನು ಕೊತ್ತಂಬರಿ ಸೊಪ್ಪನ್ನು ತೊಳೆದು ಇಟ್ಕೊಂಡಿದ್ದೀನಿ. ಇದೆರಡನ್ನೂ ಹಾಕಿ ಇವಾಗ ರುಬ್ಕೊಳ್ತೀನಿ. ತುಂಬಾ ಸಿಂಪಲ್ಲಾಗಿ ಮಾಡೋದು, ಹಾಗೆ ಬೇರೆ ಬೇರೆಯವ್ರು ಬೇರೆ ಬೇರೆ ರೀತಿ ಮಾಡ್ಬೋದು. ಅಂದರೆ ಸೊಪ್ಪನ್ನು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಮಾಡೋದು ಆ ಥರದ್ದೆಲ್ಲ ಇರುತ್ತೆ. ನಾನು ಹಾಗೇನೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಸೊ ಇದನ್ನು ಎರಡೂ ಮಿ ಹಾಕಿ ಇವಾಗ ಇದನ್ನು ರುಬ್ಕೊಳ್ತೀನಿ. ರುಬ್ಬಿ ಆದಮೇಲೆ ಒಂದು ಪಾತ್ರೆಗೆ ಹಾಕಿ, ಹಾಗೆ ಎಷ್ಟು ನಮಗೆ ತೆಳ್ಳಗೆ ಬೇಕು, ತಂಬಳಿ ಅಂದರೆ ತೆಳ್ಳಗಾಗಿರುತ್ತೆ. ಸೊ ಸ್ವಲ್ಪ ನೀರು ಹಾಕಿ ಅದಾದಮೇಲೆ ಒಂದು ಸ್ವಲ್ಪ ಮಜ್ಜಿಗೆ ಅಂದರೆ ಮೊಸರನ್ನೇ ಸ್ವಲ್ಪ ಕಲಕಿಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಅದಕ್ಕೆ ಒಂದು ಚೆನ್ನಾಗಿ ಒಗ್ಗರಣೆ ಹಾಕಬೇಕು. ತೆಂಗಿನೆಣ್ಣೆ, ಸಾಸಿವೆ, ಇಂಗು, ಹಾಗೆ ಒಣಮೆಣಸು. ಸೊ ಇಷ್ಟು ಹಾಕಿ ಒಗ್ಗರಣೆ ಹಾಕ್ತಿದ್ದಂಗೆ ಘಮ ಘಮ ಅಂತಿರುತ್ತೆ. ಸೊ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹುಳಿಗೆ ಮಜ್ಜಿಗೆ ಅಥವಾ ಮೊಸರು ಹಾಕಿರ್ತೀವಲ್ಲ ಅದೇ ಸಾಕಾಗುತ್ತೆ. ಇನ್ನೊಂದು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರು ಓಕೆ, ನಾನು ಹೀಗೆ ಸ್ವಲ್ಪ ದಪ್ಪ ಇರಲಿ ಅಂತ ಮಾಡಿಕೊಂಡೆ. ಸೊ ಈ ರೀತಿ ನಾನು ಗ್ರೀನ್ ತಂಬಳಿ ಮಾಡ್ತೀನಿ. ಬೇರೆ ಬೇರೆ ಸೊಪ್ಪಲ್ಲೂ ಮಾಡ್ಬೋದು. ಸೊ ಹಾಗೆ ಅನಘ ಸ್ಕೂಲಿಂದ ಕರ್ಕೊಂಬಂದಿದ್ದಾಯಿತು. ಬಾಕ್ಸ್ ತೋರಿಸ್ತಾ ಇದ್ದಾಳೆ, ಅಮ್ಮ ಬಾಕ್ಸ್ ಖಾಲಿ ಮಾಡಿದ್ದೀನಿ ಅಂತ. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ಪುಟ್ಟ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರೂ ಖುಷಿಯಾಗಿರಿ. ನಮಸ್ಕಾರ, ಬಾಯ್.